ಕೋಟಿ ಗೊಬ್ಬ ಕೋಟಿ ಗೊಬ್ಬ ಬಲ್ಲೋನ ಕೋಟಿ ಗೊಬ್ಬ ಇಡುಗಡೀಲು ಮಾಡದಿದ್ದೆ ಲೈಫಿಲ್ಲ ರೌಡಿ ಚಂಬಲ್ ಯಾರಿಗೆಂದು ಆಗಲ್ಲ ರೊಕ್ಕ ನೋಡ್ದೆ ನಾವು ನಿದ್ದೆ ಮಾಡಲ್ಲ.
<laughs> ಎನ್ನ ಎಣಿಕೆಯ ಪ್ರಕಾರ ನಡೆಯುತ್ತಿದೆ ರಾಮಯ್ಯನವರ ಸಂಸಾರ. ಈಗ ಹೋಗಬೇಕೆಂಬುದೇ ನನ್ನ ಬಲವಾದ ಛಲ. ಶಂಕರ್, ನಿನ್ನ ಹೆಂಡತಿ ಮಾಡಿದ ಅವಮಾನಕ್ಕೆ ನಿನ್ನ ಹೆಂಡತಿಗೆ ನಾನೆಂದು ನೆಮ್ಮದಿಯ ನೆರಳು ನೀಡಲಾರೆ. ಹೇಗಾದರೂ ಮಾಡಿ ಓ ನಿನ್ನ ಶಂಕರನ ಮನೆತನ ಸರ್ವನಾಶ ಮಾಡಿ ಅಭಿಲಾಷಳನ್ನು ನನ್ನ ವಶಪಡಿಸಿಕೊಂಡಂತಾಯಿತು. ಹಾ, ಅಭಿಲಾಷ ಬರ್ತೇನೆಂದಿದಳಲ್ಲ, ಇನ್ನೂ ಏಕೆ ಬರಲಿಲ್ಲ?
Hi my dear sweetheart.
Hello Hrudayeshwari.
ಇದೇನಿದು, ಬಹಳ ದಿನದಿಂದ ತಮ್ಮ ದರ್ಶನವೇ ಕಾಣಲಿಲ್ಲ, ಎಲ್ಲಿಗೆ ಹೋಗಿದ್ರಿ?
ಅಭಿಲಾಷ, ಕೆಲಸದ ನಿಮಿತ್ತವಾಗಿ ನಾನು ಚಿಕ್ಕಮಗಳೂರಿಗೆ ಹೋಗಿದ್ದೆ.
ಅಲ್ಲ ರೀ, ನೀವು ಹೋಗುವಾಗ ಒಂದೇ ಒಂದು ಮಾತು ಹೇಳಿ ಹೋಗ್ಬಾರ್ದೇನು?
ಅಭಿಲಾಷ, ನಿನಗೆ ಹೇಳಿ ಹೋಗಬೇಕನ್ನುವಷ್ಟರಲ್ಲಿ ಅರ್ಜೆಂಟ್ ಫೋನ್ ಕರೆ ಬಂತು, ಅದಕ್ಕಾಗಿ ನಾನು ನಿನಗೆ ಹೇಳಿಲ್ಲ. ಅಂದ ಹಾಗೆ ನಿನ್ನ ಗಂಡ ಯಾವ ರೀತಿಯಾಗಿ ಬದಲಾಗಿದ್ದಾನೆ?
ತುಂಬಾ ಬದಲಾಗಿದ್ದಾರೆ ಮೊದಲಿಗಿಂತಲೂ. ಆದ್ರೆ ಯಾವತ್ತಲೂ ನಶೆಲೇ ಇರ್ತಾರೆ, ಪ್ರೀತಿಗೆ ಏನು ಕಡಿಮೆ ಇಲ್ಲ.
ನೋಡು ಅಭಿಲಾಷ, ನೀ ಹೇಳ್ತಾ ಇದೆಯಲ್ಲ, ನನಗೆ ತುಂಬಾ ಸಂತೋಷ ಆಯಿತು. ಆದರೂ ನಿನ್ನ ಗಂಡನಿಗೆ ಬಹಳ ಕುಡಿಲಿಕ್ಕೆ ಹಚ್ಚಬೇಡ.
ನಿಮ್ಮ ಆಜ್ಞೆಯಂತೆ ಇನ್ನು 15 ದಿನದಲ್ಲಿ ಸರ್ವ ಆಸ್ತಿ ನನ್ನ ಕೈಲಿರುತ್ತೆ. ಆವಾಗ ನಾವಿಬ್ರು ಸಂತೋಷವಾಗಿರ್ಬೋದು.
ಓಹೋ, ನೀನೇನು ಚಿಂತಿಸಿದ್ರು ಅಭಿಲಾಷ, ನಾವು ಭವ್ಯವಾದ ಅರಮನೆ ಕಟ್ಟಿ ಹಾಯಾಗಿರೋಣ. ಆದರೂ ನಾನು ನೀನು ಮಾಡುವ ಪ್ರೇಮ ಪ್ರಸಂಗದ ಪ್ರಣಯ ವಿಷಯಗಳು ನಿನ್ನ ಗಂಡನಿಗೆ ತಿಳಿಯಬಾರದು. ತಿಳಿದರೆ ನಮ್ಮ ಗೋವಿಂದ ಗೋವಿಂದ ಆಗಿಬಿಡ್ತದೆ.
ಛೀ, ಅವನ್ ನನ್ನ ಗಂಡ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ಅಲ್ಲ, ಹೆಂಡತಿ ಪಕ್ಕದಲ್ಲಿದ್ದಾಳೆ, ಸ್ವಲ್ಪನಾದ್ರೂ ರಸಿಕತೆ ಅನ್ನೋದು ಬೇಕಲ್ಲ. ಯಾವಾಗಲೂ ನೆಸೆಲೇ ಇರ್ತಾರೆ, ಅದಕ್ಕೆ ಅವರಂತೂ ನನಗೆ ಬೇಡವಾಗಿದೆ.
ಅಲ್ಲ ಅಭಿಲಾಷ, ಕಟ್ಕೊಂಡಿರುವ ಗಂಡನಿಗಿಂತ ಇಟ್ಕೊಂಡಿರುವ ಮಿಂಡನ ಮೇಲೆ ಅದೆಷ್ಟೋ ಆಸೆ ಅಂತೀನಿ. ನಾನು ಅದೆಷ್ಟೋ ಹೆಣ್ಣು ಮಕ್ಕಳು ನೋಡಿದ್ದೇನೆ. ಕಟ್ಕೊಂಡಿರುವ ಗಂಡ ಬಂಗಾರದಂತಿಂದರು ಇಟ್ಕೊಂಡಿರುವ ಮಿಂಡನ ಬೆನ್ನ ಹತ್ತಿರಲ್ಲ. ನನಗೊಂದೂ ತಿಳ್ತಾ ಇಲ್ಲ.
ಯಾಕೆ?
ನೋಡು ಅಭಿಲಾಷ, ಒಂದು ರೀತಿಯಲ್ಲಿ ಹೇಳಿ ನೀನು ಹೇಳೋದ್ರಲ್ಲಿ ತುಂಬಾನೇ ನನಗೆ ಖುಷಿ ಅನಿಸುತ್ತದೆ. ಇದೇ ಸಂತೋಷದಲ್ಲಿ ಒಂದು ಪ್ರೇಮಗೀತೆಯನ್ನು ಹಾಡಬಾರದೆ?
ಹಾಗೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ,
ಓ ನನ್ನ ಶಕುಂತಲೆ,
ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಆ ದೈವ ನನಗಾಗಿ ನಾ ಪಡೆದಲ್ಲಲ್ಲೇ, ಆ ದೈವ ನನಗಾಗಿ ನಾ ಪಡೆದ ನಲ್ಲಲ್ಲೇ, ಈ ಜೀವ ನಿನಗಾಗಿ, ಈ ಪ್ರಾಣ ನಿನಗಾಗಿ, ಈ ಜೀವ ನಿನಗಾಗಿ, ಈ ಪ್ರಾಣ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.
ಹಾ ಡಿಯರ್, ಮನೇಲಿ ದಾರಿ ಕಾಯ್ತಾ ಇರ್ತಾರೆ, ನಾನ್ ಬರ್ಲಾ?
ಬಾ ಅಭಿಲಾಷ.
ಬಾಯ್.